Needs of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು second hand ಸಿಸ್ಟಮ್ ಇರುವಂಥದ್ದು. ನೀವು ನಿಜ ನಂಬಲ್ಲ, ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಬಿಲ್ಡ್ ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಸಿಸ್ಟಮ್ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರೆ ಒಂದು HP tiny system, ತುಂಬ ಅಂದರೆ ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಟೈನಿ ಸಿಸ್ಟಮ್ ಇದು. ಇದ್ರ ವಿಶೇಷತೆ ಏನಪ್ಪಾ ಅಂತಂದರೆ, ನೀವು ಆರಾಮಾಗಿ ಇದನ್ನ ಲ್ಯಾಪ್ಟಾಪ್ ಥರ ಕ್ಯಾರಿ ಮಾಡ್ಬೋದು. ಮನೆಯಿಂದ ಆಫೀಸ್ಗೆ, ಆಫೀಸಿಂದ ಮನೆಗೆ ಕ್ಯಾರಿ ಮಾಡ್ಬೋದು. ನಿಮ್ಮ ಮನೆ ಇರ್ತಕ್ಕಂಥ ಟಿವಿಗೆ ಸಹಿತ ಇದನ್ನ ಕನೆಕ್ಟ್ ಮಾಡ್ಕೊಂಡು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. i3 6th generation ಒಂದಿಗೆ ಬರ್ತಾ ಇರುವಂಥದ್ದು. ನಿಮಗೆ ಕಂಪ್ಲೀಟ್ ಒಂದು ಬಿಲ್ಡ್ ಕ್ವಾಲಿಟಿ ಮತ್ತು ಡ್ಯೂರಾಬಿಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಒಂದು ಟೈನಿ ಸಿಸ್ಟಮ್ನ ಜೊತೆಗೆ ಕಾಂಬಿನೇಷನ್ ಆಗಿ ನೋಡ್ತಾ ಇದ್ರೆ ಒಂದು Samsung ಬ್ರ್ಯಾಂಡೆಡ್ ಮಾನಿಟರ್ ನಿಮಗೆ ಸಿಗ್ತಾ ಇದೆ. ಈ ಮಾನಿಟರ್ನ ವಿಶೇಷತೆ ಏನಪ್ಪಾ ಅಂತಂದ್ರೆ 24 ಇಂಚಸ್ IPS ಬರ್ತಾ ಇರುವಂಥದ್ದು. ಹೈಟ್ ಅಡ್ಜಸ್ಟಬಲ್ ನೀವು ಮಾಡ್ಕೋಬೋದು. ನೋಡ್ತಾ ಇದ್ರೆ ಹೈಟ್ ಅಡ್ಜಸ್ಟಬಲ್ ಆಗುತ್ತೆ ಮತ್ತು ಇದು ರೊಟೇಟ್ ಸಹಿತ ಆಗುತ್ತೆ ನಿಮಗೆ. ಸೊ ಆಮೇಲೆ ಈ ಒಂದು ಮಾನಿಟರ್ ನೀವು ಈ ರೀತಿಯಾಗಿ ಕಂಪ್ಲೀಟ್ ಒಂದು ಟಿಲ್ಟ್ ಸಹಿತ ಮಾಡ್ಕೋಬೋದು. ನೋಡ್ತಾ ಇದ್ರೆ ಒಂದು 90 ಡಿಗ್ರಿನಲ್ಲಿ ಈ ಥರ ಮಾಡ್ಕೋಬೋದು. ಇನ್ ಕೇಸ್ ನೀವೇನಾದರೂ ನಿಮ್ಮ ಆಫೀಸ್ಗೆ, ಮನೆಗೆ ಅಥವಾ ಬಿಲ್ಲಿಂಗ್ ತೆಗೆಯೋಕ್ಕೆ, ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಕಲೆ ಕೊಡಿಸ್ತೀರಾ ಅಂತಂದ್ರೆ ಇದು ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ. ಇದು IPS panel ಇರೋದ್ರಿಂದ ನಿಮಗೆ 75 ಹರ್ಟ್ಸ್ ರಿಫ್ರೆಶ್ ರೇಟ್ ಬರುತ್ತೆ. 5 ಮಿಲಿ ಸೆಕೆಂಡ್ ರೆಸ್ಪಾನ್ಸ್ ಟೈಮ್ ಇರುವಂಥದ್ದು. I protection ಇರೋದು ತುಂಬ ಗ್ರೇಟ್ ಅಂತ ಹೇಳ್ಬೋದು. ಸೊ ನಿಮ್ಮ ಮಕ್ಕಳಿಗೆ ನೀವಾದ್ರೂ ಕಂಪ್ಯೂಟರ್ ಕಲೆ ಕೊಡಿಸ್ತೀರಾ ಅಂತಂದ್ರೆ ಇದು ಸೂಪರ್ ಆಗಿರ್ತಕ್ಕಂಥ ಒಂದು ಆಪ್ಷನ್ ಅಂತ ಹೇಳ್ಬೋದು. ಸೊ ಇದರ ಬೆಲೆ ಬಂದ್ಬಿಟ್ಟು ಹೊಸ ತಗೊಳಕ್ ಹೋಗ್ತೀರಾ ಅಂತಂದ್ರೆ ಫ್ಲಿಪ್ಕಾರ್ಟಲ್ಲಿ ನಿಮಗೆ 23,200 ರೂಪಾಯಿ ಇದೆ. ಬಟ್ Duthi Infotech ಅನ್ನೋದು ನಿಮಗೆ ಕಂಪ್ಲೀಟ್ ಸೆಟ್ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ಏನು ಪ್ರೈಸ್ಗೆ ಸಿಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ರೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಏನು ಕಾನ್ಫಿಗರೇಷನ್ ಇದೆ, ಏನು ಪ್ರೈಸ್ ಆಗುತ್ತೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ನಿಮಗೆ ಪ್ರೈಸ್ ಬಗ್ಗೆ ತಿಳಿಸ್ಬಿಡ್ತೀನಿ. ಕಂಪ್ಲೀಟ್ ಸಿಸ್ಟಮ್ ನಿಮಗೆ ಕೇವಲ 15,999 ರೂಪಾಯಿ ಸಿಗ್ತಾ ಇರುವಂಥದ್ದು. ಸೊ ಏನೆಲ್ಲ ಬರುತ್ತೆ ಒಂದು 15,999 ರೂಪಾಯಿಗೆ ಅಂತ ನೋಡೋದಾದ್ರೆ, ಒಂದು HP tiny system ನಿಮಗೆ ಬರ್ತಾ ಇರುವಂಥದ್ದು. ಇದ್ರ ಜೊತೆಗೆ 24 ಇಂಚಸ್ನ ಒಂದು IPS panel ಇರ್ತಕ್ಕಂಥ, ಹೈಟ್ ಅಡ್ಜಸ್ಟೇಬಲ್ ಇರ್ತಕ್ಕಂಥ, ರೊಟೇಟಬಲ್ ಇರ್ತಕ್ಕಂಥ ಒಂದು ಮಾನಿಟರ್ ಸಿಗ್ತಾ ಇರುವಂಥದ್ದು. ಜೊತೆಗೆ ನಿಮಗೆ ಕೀಬೋರ್ಡ್ ಮೌಸ್ ಕಾಂಬೋ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಎಲ್ಲ ಕೇಬಲ್ಸ್ ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ಬರ್ತಾ ಇರುವಂಥದ್ದು. ಟೋಟಲ್ ಆಗಿ 15,999 ರೂಪಾಯಿಗೆ ಫುಲ್ ಸೆಟ್ ನಿಮಗೆ ಸಿಗ್ತಾ ಇದೆ. ಸೊ ಹಾಗಾದರೆ ಕಾನ್ಫಿಗರೇಷನ್ ಏನಿದೆ ಅಂತ ನೋಡೋದಾದ್ರೆ i3 6th generation ಒಂದಿಗೆ ಬರ್ತಾ ಇರುವಂಥದ್ದು. 2 ಕೋರ್ಸ್ ಮತ್ತು 4 ಥ್ರೆಡ್ಸ್ ಇರತಕ್ಕಂಥ ಸಿಸ್ಟಮ್ ಇದು. 3.2 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡ್ನಲ್ಲಿ ವರ್ಕ್ ಆಗುತ್ತೆ. ಸೊ ನಿಮ್ಮ ಎಲ್ಲ ಕೆಲಸಗಳಿಗೆ ಸೂಪರ್ ಆಗಿ ವರ್ಕ್ ಆಗ್ತಕ್ಕಂಥ ಒಂದು ಸಿಸ್ಟಮ್ ಇದು. ಇನ್ ಕೇಸ್ ನೀವೇನಾದರೂ ಒಂದು ಗ್ರಾಮೋನ್ ಕೇಂದ್ರವನ್ನು ಇಟ್ಕೊಂಡಿದ್ದೀರಾ ಅಂತಂದರೆ, CSC centre ಇಟ್ಕೊಂಡಿದ್ದೀರಾ ಅಂತಂದರೆ, ಜೆರಾಕ್ಸ್ ಸೆಂಟರ್ ಇಟ್ಕೊಂಡಿದ್ದೀರಾ ಅಂತಂದರೆ, ಪ್ರಿಂಟ್ಔಟ್ಸ್ನ ತೆಗೆಯೋಕ್ಕೆ, ಆಮೇಲೆ ನಿಮ್ಮ ಒಂದು ಆಫೀಸ್ಗೆ ಬಿಲ್ಲಿಂಗ್ ಪರ್ಪಸ್ಗೆ, ನಿಮ್ಮ ಮನೇಲಿ ಮಕ್ಕಳಿಗೆ ಕಂಪ್ಯೂಟರ್ನ ಕಲಿಯೋಕೆ ಕೊಡಿಸ್ತೀರಾ ಅಂತಂದರೆ, ಟ್ಯಾಲಿ ವರ್ಕ್ ಮಾಡೋಕ್ಕೆ, MS office ವರ್ಕ್ಗಳಿಗೆ, ನಿಮ್ಮೊಂದು ಪ್ರಾಜೆಕ್ಟ್ ವರ್ಕ್ ಮಾಡೋಕ್ಕೆ, ಎಲ್ಲ ಒಂದು ಕೆಲಸಗಳಿಗೆ ಇದು ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು CPU ನಿಮಗೆ 8 GB RAM ಬರ್ತಾ ಇರುವಂಥದ್ದು. ಇನ್ನು 8 GB ಹಾಕೋತೀರಾ ಅಂದರೆ ನಿಮಗೆ ಸ್ಲಾಟ್ ಖಾಲಿ ಇದೆ. ಅಪ್ ಟು 16 GBವರೆಗೂ ನೀವು ಎಕ್ಸ್ಟೆಂಡ್ ಸಹಿತ ಮಾಡ್ಕೋಬೋದು. ಆಮೇಲೆ 256 GB NVMe SSD ಸಹಿತ ಬರ್ತಾ ಇರುವಂಥದ್ದು. ಹಾಗಾಗಿ ನಿಮಗೆ ಹೆವಿ ಸ್ಪೀಡಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿ ಲ್ಯಾಗ್ ಆಗಿರ್ಬೋದು ಅಥವಾ ಹ್ಯಾಂಗ್ ಆಗೋದಾಗಲ್ಲ. ತುಂಬ ನೀಟಾಗಿ ಸ್ಪೀಡಾಗಿ ವರ್ಕ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಒಂದು ಟ್ರೇಡಿಂಗ್ ಪರ್ಪಸ್ಗೆ ಸಿಸ್ಟಮ್ ನೋಡ್ತಾ ಇರೋದ್ರಿಂದ ಸಹಿತ ಇದು ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ. ನೋಡ್ತಾ ಇದ್ರೆ ಒಂದು ಪೋರ್ಟ್ಸ್ ಬಂದುಬಿಟ್ಟು ಮುಂದ್ಗಡೆ ಭಾಗದಲ್ಲಿ ನಿಮಗೆ ಎರಡು USB 3.0 ಪೋರ್ಟ್ನ ಕೊಟ್ಟಿದ್ದಾರೆ, ಒಂದು ಟೈಪ್ ಸಿ ಪೋರ್ಟ್ನ ಕೊಟ್ಟಿರುವಂಥದ್ದು. ಆಮೇಲೆ ಹೆಡ್ಫೋನ್ ಹಾಕೊಳ್ಳೋಕೆ ಒಂದು ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ನಾಲ್ಕು USB ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ಲ್ಯಾನ್ ಕನೆಕ್ಷನ್ ಮಾಡ್ಕೊಳ್ಳೋಕೆ ಆಪ್ಷನ್ ಕೊಟ್ಟಿರುವಂಥದ್ದು, ಪವರ್ ಬಟನ್ ಕೊಟ್ಟಿದ್ದಾರೆ. ಆಮೇಲೆ ಮೂರು ಒಂದು ಔಟ್ಪುಟ್ ಸಹಿತ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು VGA ಇದೆ ಮತ್ತು ಎರಡು ನಿಮಗೆ ಒಂದು DP port ಸಿಗ್ತಾ ಇರುವಂಥದ್ದು. ಟೋಟಲ್ ಆಗಿ ಮೂರು ಮಾನಿಟರ್ ನೀವು ಎಟ್ ಎ ಟೈಮ್ಗೆ ಇದಕ್ಕೆ ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಆಮೇಲೆ ಒಂದು ಮಾನಿಟರ್ ಬಗ್ಗೆ ಹೇಳೋದಾದ್ರೆ, ನೋಡ್ತಾ ಇದ್ರ ಈ ಮಾನಿಟರ್ ಒಂದು ಕಾಸ್ಟ್ ಬಂದ್ಬಿಟ್ಟು ನಿಮಗೆ ಒಂದು ಫ್ಲಿಪ್ಕಾರ್ಟ್ನಲ್ಲಿ ಸೊ 23,200 ರೂಪಾಯಿಗೆ ಸದ್ಯಕ್ಕೆ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಕಡೆಯಿಂದ ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಈ ಮಾನಿಟರ್ನ ನೀವು ಹೈಟ್ ಅಡ್ಜಸ್ಟಬಲ್ ಮಾಡ್ಬೋದು ಮತ್ತು ರೊಟೇಟ್ ಸಹಿತ ಮಾಡ್ಬೋದು. ನೀವೇನಾದರೂ ತುಂಬ ಹೊತ್ತು ಸಿಸ್ಟಮ್ನ ಯೂಸ್ ಮಾಡ್ತೀರಾ ಅಂತಂದರೆ, ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತೀರಾ ಅಂತಂದರೆ, ನಿಮ್ಮ ಮನೇಲಿ ಮಕ್ಕಳಿಗೆ ಕೊಡಿಸ್ತೀರಾ ಅಂತಂದರೆ, I protection ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಇದರಲ್ಲಿ I protection option ಇರೋದ್ರಿಂದ, IPS panel ಆಗಿರೋದ್ರಿಂದ, ನಿಮಗೆ 75 ರಿಫ್ರೆಶ್ ರೇಟ್ ಆಗಿರೋದ್ರಿಂದ ನೀವು ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಸ್ಕ್ರೀನ್ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಕಾಂಬೋ ಆಗಿ ನಿಮಗೆ ಕೀಬೋರ್ಡ್, ಮೌಸ್ ಸಿಗ್ತಾ ಇರುವಂಥದ್ದು. ಜೊತೆಗೆ ಕೇಬಲ್ ಸಹಿತ ನಿಮಗೆ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಮ ಎಲ್ಲ ಕೆಲಸಗಳು ಇದರಲ್ಲಿ ಆರಾಮಾಗಿ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದರೆ ನೀವು ಇದನ್ನ ಆರಾಮಾಗಿ ಚೂಸ್ ಮಾಡ್ಬೋದು. ಇನ್ನು ಸಿಸ್ಟಮ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡಿದರೆ, ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ ನೀವು ಆರಾಮಾಗಿ ಪ್ಲೇಸ್ ಮಾಡ್ಬೋದು. ಇಲ್ಲ ನಮ್ಮ Duthi Infotech Davanagere ಆಫೀಸ್ಗೆ ನೇರವಾಗಿ ವಿಸಿಟ್ ಮಾಡಿ, ಚೆಕ್ ಮಾಡಿ, ಟಚ್ ಅಂಡ್ ಫೀಲ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲ ತುಂಬ ಜನ ಕ್ರೆಡಿಟ್ ಕಾರ್ಡ್ ಮೂಲಕ ಪರ್ಚೇಸ್ ಮಾಡ್ಬೋದು ಅಥವಾ EMI option ಇದೆ ಅಂತ ಕೇಳ್ತಾ ಇರ್ತಾರೆ. ಅಂಥವ್ರು ಸಹಿತ ನಮ್ಮ ವೆಬ್ಸೈಟ್ ಮೂಲಕ mypcmaker.com ಅಂತ ನಮ್ಮ ವೆಬ್ಸೈಟ್ ಇದೆ, ಅಲ್ಲೂ ಸಹಿತ ನೀವು ವಿಸಿಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಬಟ್ ವೆಬ್ಸೈಟಲ್ಲಿ ನಿಮಗೆ 500 ರುಪೀಸ್ ಪ್ರೈಸ್ ಜಾಸ್ತಿ ತೋರಿಸ್ತಾ ಇರುತ್ತೆ. ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಮತ್ತು ಕ್ರೆಡಿಟ್ ಕಾರ್ಡ್ ಚಾರ್ಜಸ್ ಎಲ್ಲ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ, ಅದಕ್ಕೋಸ್ಕರ. ಸೊ ನೇರವಾಗಿ ನಮ್ಮ ಆಫೀಸ್ಗೆ ನೀವು ವಿಸಿಟ್ ಮಾಡಿ ತೊಗೊಂಡು ಹೋಗ್ತೀರಾ ಅಂತಂದರೆ ನಿಮಗೆ 15,999ಗೆ ಒಂದು ಸಿಸ್ಟಮ್ ಸಿಗ್ತಾ ಇರುವಂಥದ್ದು. ಆಮೇಲೆ ಶಿಪ್ಪಿಂಗ್ ಚಾರ್ಜ್ ಬಂದ್ಬಿಟ್ಟು 500 ರುಪೀಸ್ Extra ಇರುತ್ತೆ. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ನಿಮ್ಮ ಅಕ್ಕಪಕ್ಕದ ಮನೆಯವರು ಯಾರು second hand ಸಿಸ್ಟಮ್ನ ಅದು ಬ್ರ್ಯಾಂಡೆಡಲ್ಲಿ ನೋಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.